ನಾವು ನೋಡ್ರಿ ಬಡ್ಡಲಿಂದ ಈ ಪದಗಳನ್ನ ಹಾಡೋದು ನಮ್ಮ ಹಿರಿಯರಾದ್ರು ಹಂಗೆ, ನಾವಾದ್ರು ಹಂಗೆ. ಈ ಶಿಕ್ಷಣ ಅಂದ್ರೆ ನಮಗೆ ಇದೇ ಶಿಕ್ಷಣ. ಪದಗಳು ಹಾಡುವುದು, ಕತಿ ಕಲಿಯುವುದು, ಕತಿ ಹೇಳುವುದು, ಹಳ್ಳಿ ಪ್ರವಾಸ ಮಾಡುವುದು, ಹಳ್ಳಿಗಳಾಗ ಇದನ್ನ ವರ್ಷಾಸುದು ಎಲ್ಲ. ಮತ್ತ ಹಂಗೇನ್ ಹಾಡುದಿಲ್ಲ. ಊರಾನ ಮಂದಿ ನಮಗೆ ಇಳೆ ಕೊಟ್ಟು ಗೊಂದಲಿಗರನ ಕತಿ ಅಂದ್ರ ಅವಾಗ ಬಹಳ ಅಪರೂಪ. ಭಕ್ತಿಪೂರ್ವಕ್ಕಾಗಿ ಬೆಳತನ ಗೊಂದಲಿಗರ ಕತಿ ಹಚ್ತಿದ್ರು, ಹಾಡ್ತಿದ್ರು, ಕೇಳಿ ಆನಂದವನ್ನು ಪಡ್ತಿದ್ರು. ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಆದ್ರೂ ಹಿಂಗೇ ಬಂದದ.
ಈಗ ಪ್ರಶಸ್ತಿ ಘೋಷಣೆ ಆಗಿದೆ, ಎಷ್ಟು ಖುಷಿ ಇದೆ, ಎಷ್ಟು ಎಷ್ಟು ಅಭಿಮಾನ ಪಡ್ತೀರಿ?
ಪ್ರಸಿದ್ಧಿ. ಬಹಳ ಖುಷಿ ಆಗ್ಯದ್ರಿ ಸರ್, ಬಹಳ ಖುಷಿ ಆಗ್ಯದ್ರಿ. ನಾವ್ ಇಷ್ಟೆಲ್ಲ ಸೇವಾ ಮಾಡಿದಕ್ಕೂ ಸ್ವಾರ್ಥಕ್ಕಾಯ್ತು. ನಮಗ್ ಕೇಳಿ ಎಲ್ಲ ನೋಡಿ ಇಷ್ಟೆಲ್ಲ ಜನರು ನಮಗ ಅನ್ನೋದು ನೋಡಿ, ಪ್ರತ್ಯಕ್ಷ ನೋಡಿ ಬಹಳ ಆನಂದ ಆಗೈತ್ರಿ, ಬಹಳ ಆನಂದ ಆಗೈತಿ.
ಈಗ ಎಷ್ಟು ಯಾವ್ಯಾವ ಪದಗಳನ್ನ ನೀವು ಹಾಡ್ತಾ ಇದ್ರಿ?
ಯಾವ ಎರಡು ಪದಗಳು ಆಡ್ತೀವಿ, ದಾಸರ ಪದ ಆಡ್ತೀವಿ, ಶಿಶುನಾಳರ ಪದಗಳು ಆಡ್ತೀವಿ, ದೇವಿ ಪದಗಳು ಆಡ್ತೀವಿ, ಎಲ್ಲಮ್ಮನ ಪದಗಳು ಆಡ್ತೀವಿ, ಅಂಬಾಭವಾನಿ ಪದಗಳು, ಸಾಧು ಸಂತರ ಕತಿ ಚರಿತ್ರೆ ಎಲ್ಲಾನು ಹಾಡ್ತೀವಿ.
ಇಲ್ಲಿವರೆಗೂ ಎಷ್ಟು ಹಾಡುಗಳನ್ನ ಹಾಡಿರ್ಬೋದು?
ಒಂದ್ ಸಾವಿರಾರು ಪದಗಳು ಹಾಡ್ತೀವ್ರಿ.
ಕತೆ ತಾವೇ ಕಟ್ತಿದ್ರಿ?
ಇಲ್ಲ, ಕತಿ ಇಲ್ಲ, ಪದಗಳನ್ನ ಅದಾವ್ರಿ. ಹಿರಿಯರು ಮಾಡಿದ ಪದಗಳನ್ನು ಅದಾವು. ಮತ್ತೆ ಈಗಿನ ಈ ಕವನ ಬರೆದಿದ್ದು ಪದಗಳು ಅದಾವು. ಆ ಕತಿ ಹೆಂಗಾರ ಮೊದಲಿನ ಕತಿನೇ ಅದಾವು. ಈಗಿನೇನು ಹೊಸವು ಈಗಿನ ಕತಿ ಅಲ್ಲ, ಮೊದಲಿನ ಓಲ್ಡ್ ಕತಿ.
ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗಿದ್ರಿ.
ಪತಿವ್ರತ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಅವಾಗಿನ ಪದ್ಧತಿ ಅದೇ ಕತಿನೇ ಈ ಮಕ್ಕಳು ಆಗ್ಲಿ ನಾವೇ ಸ್ವತಃ ನಾವೇ ಹಾಡ್ತೀವಿ. 1:09ಕ್ಕೆ ಚಾಲು ಮಾಡಿದ್ರೆ ರಾತ್ರಿ ಉದಯಕ್ಕೆ ಉಜ್ಜ ಸೂರ್ಯ ಉದಯಕ್ಕೆ 5:30ಗೆ ಮಂಗಳಾರತಿ ಮಾಡಿ ಬಿಡ್ತೀವಿ.
ಅಂದ್ರೆ ಎಷ್ಟು ಗಂಟೆಗಳ ಕಾಲ
12 ತಾಸು ಅಂದ್ರೂ ಅಡ್ಡಿ ಇಲ್ಲ.
ನಿಂತ ಹಂಗೆ
ನಿಂತೆ ಹಾಡ್ತೀವಿ. ಅದು ಗೊಂದಲ ಅಂದ್ರೆ ನಿಂತೆ ಸೇವಾ ಮಾಡುದು. ಈಗ ನಮ್ ಮೊಣಕಾಲಿಲ್ಲ, ಒಂದ್ ತಾಸು ನಿಂತಾಗ ಮಾಡ್ತೀವಿ, ಕುರ್ಚಿ ಹಾಕೊಂಡು ಕುರ್ಚಿ ಮೇಲೆ ಕುಂತ ಈಗಾದ್ರೂ ಹಾಡ್ತೀವಿ. ನಾಳೆ ಮಂಗಳವಾರಕ್ಕೆ ಗೊಂದಲ ಐತ್ ನೋಡು.
ಈಗ ಮನ್ ಕಿ ಬಾತ್ ನಲ್ಲಿ ಪ್ರಧಾನಿ ಮೋದಿ ಅವರು ತಮ್ಮ ಬಗ್ಗೆ ಮಾತಾಡಿದ್ರು.
ಹೌದ್ರಿ, ಬಹಳ ಖುಷಿ ಆತ್ರಿ.
ಅವಾಗ ಏನ್ ಅನಿಸುತ್ತೆ ಅದು?
ಬರ್ರಿ ಅಂತೇಳಿ ಪನಿಗ್ ಪತ್ರ ಬರೆದ್ರು ಅದನ್ನ. ಮತ್ತು ಈ ಪತ್ರ ಬರೆದಕ್ಕೆ ಮತ್ತು ಬರ್ತೀವಿ ಅಂತೇಳಿ ನಮ್ ಉತ್ತರಕ್ಕೆ ನಾವು ಉತ್ತರ ಕೊಟ್ಟಿವಿ.
ಈಗ ತಮ್ಮ ತಂದೆಯವರಿಗೆ PADMA SHRI AWARD ಘೋಷಣೆ ಆಗಿದೆ. ತಾವು ಈಗ ತಂದೆಯವರ ಜೊತೆ ಡೆಲ್ಲಿಗೆ ಹೋಗಿ ಬಂದ್ರಿ, ಗಣರಾಜ್ಯೋತ್ಸವದಲ್ಲಿ ಭಾಗಿಯಾದ್ರಿ.
ಹೌದು.
ಎಷ್ಟು ಅಭಿಮಾನ ಪಡ್ತೀರಿ?
ಬಹಳ ಅಭಿಮಾನ ಪಡ್ತೀವಿ ಸರ್. ಇದು ನಾವು ಅನಿರೀಕ್ಷೆ ಮಾಡಿದ್ದಿದ್ದಿಲ್ಲ, ಇದು ಪದ್ಮಶ್ರೀ ಸಿಗ್ತದಂತ ನಾವು ನಮ್ಗೆ ಗುರ್ತಿದ್ದಿದ್ದಿಲ್ಲ ಹೆಚ್ಚು ಹೇಳ್ಬೇಕಂದ್ರೆ. ಯಾಕಂದ್ರೆ ನಾವು ಸಣ್ಣ ಕಲಾವಿದರು, ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಸರ್ಕಾರ ಪ್ರೋತ್ಸಾಹ ಕೊಟ್ಟಿದ್ದಕ್ಕೂ ಧನ್ಯವಾದಗಳು ಸರ್. ಅದು ಅಲ್ಲದೆ ಮನ್ ಕಿ ಬಾತ್ ಹೋದ್ ಸಲ 2024ರಲ್ಲಿ ಮನ್ ಕಿ ಬಾತ್ ಅಲ್ಲಿ ನರೇಂದ್ರ ಮೋದಿಜಿಯವರು ನಮ್ಮ ತಂದೆಯರ ಬಗ್ಗೆ ಘೋಷಣೆ ಮಾಡಿದ್ದು, ಈ ಕಲೆಯನ್ನು ನಮ್ಮ ಸಂಸ್ಕೃತಿ ಉಳಿಬೇಕು, ಬೆಳೆಸಬೇಕು ಅಂದು ಅವರು ಘೋಷಣೆ ಮಾಡಿದ್ದಾರೆ ಸರ್. ಅದು ಅಲ್ಲದೆ ಈ ಮಂತಾನಿ ಗಣರಾಜ್ಯೋತ್ಸವದಲ್ಲಿ ಹೋದಾಗ ಅವರು ನಮ್ಮ ವಿಡಿಯೋ ಕಾಲ್ ಮಾಡಿ ಹೇಳಿದ್ರು, ಇಲ್ಲ ನಮ್ಮ ಭಾರತದಲ್ಲಿ ಸಂಸ್ಕೃತಿ ಉಳಿಸಬೇಕಾದ್ರೆ ನಿಮ್ಮಂತ ಕಲೆಯನ್ನು ಉಳಿಬೇಕು, ಈ ಪಾಶ್ಚಾತ್ಯ ಸಂಸ್ಕೃತಿ ಬೇಡ, ಯಾಕಂದ್ರೆ ನಿಮ್ಮಂತ ಸಂಸ್ಕೃತಿ ಇದ್ರೆ ನಮ್ಮ ಹಳ್ಳಿಗಾಡಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಂಸ್ಕೃತಿ ಉಳಿಬೇಕಾಗ್ತದೆ, ಇಂಥ ಕಲೆಯನ್ನು ಪರಂಪರೆ ಮುಂದೆ ಓಡಲಿ ಅಂತ ಅವರು ಘೋಷಿಸಿದ್ರು. ನಮ್ಮ
ಆ ಈಗ ನಿರೀಕ್ಷೆ ಮಾಡಿದ್ರ?
ಇದು ಪ್ರಶಸ್ತಿ ಸಿಗ್ತದ ನಮಗ್ ನಿರೀಕ್ಷೆ ಇದ್ದಿದ್ದಿಲ್ಲ ಸರ್.
ಹಾ.
ಅಂದ್ರೆ ಹೆಂಗ್ ಮಾಡ್ಯಾರ ನಮ್ಗೆ ಗೊತ್ತಿಲ್ಲ, ಬಟ್ ಆಕ್ಚುಲಿ ನಾವು ಆಗಬಹುದು ಅಂತ ತಿಳ್ಕೊಂಡಿದ್ದು, ಬಟ್ ಅದು ನಿರೀಕ್ಷೆ ಮಾಡಿದ್ದಿಲ್ಲ ಸರ್ ಅಷ್ಟೇ ಸರ್.
ಈಗ ತಮ್ಮ ಇಡೀ ಫ್ಯಾಮಿಲಿ ಈ ಕಲೆಗೆನೆ ಸಮರ್ಪಣೆ ಮಾಡ್ಕೊಂಡಿದ್ರು.
ಹೌದೌದು ಸರ್, ಹೌದು ಸರ್. ಎಲ್ಲ ನಮ್ಮ ಅಣ್ಣವ್ರಾಗ್ಲಿ, ಅಣ್ಣನ ಮಕ್ಕಳಾಗ್ಲಿ ಸರ್, ನಮ್ಮ ಮಿಸ್ಸಸ್ಸರು ಕೂಡ ನಾವು ಅವೇರ್ನೆಸ್ ಕೂಡ ಮಾಡ್ತೀವಿ ಸರ್.
ಯಾರ್ಯಾರು ಇದೀರಿ ತಮ್ಮ ಮನೇಲಿ? ಎಷ್ಟು ಜನ?
ಇದು ಅಲ್ಲದ ಅವೇರ್ನೆಸ್ ಕೂಡ ಮಾಡ್ತೀವಿ. ಈ ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ವಾರ್ತಾ ಇಲಾಖೆ ಸಾಂಗ್ ಅಂಡ್ ಡ್ರಾಮಾ ಆಗಿರ್ಬೋದು, ಇವೆಲ್ಲ ಸರ್ಕಾರದ ಯೋಜನೆಗಳ ಬಗ್ಗೆ ನಾವು ಕೂಡ ಹಳ್ಳಿ ಈ ಗೊಂದಲಿ ಪದಗಳನ್ನು ದೇವಿ ಹಾಡುಗಳನ್ನು ಹಾಡುವುದೇ ಗೊಂದಲಿಗರು.
ಈ ಗೋಂದಳಿ ಪದಗಳಂದ್ರೆ ಏನು? ಹಾ.
ಈ ಗೊಂದಲ ಹಾಕ್ತಾರಲ್ರಿ ಬೆಳತಾನ, ಯಾಕಂದ್ರೆ ಶುಭ ಕಾರ್ಯಕ್ರಮದಲ್ಲಿ ಅಂಬಾಭವನಿಗಿದ್ದ ಮನೆಯಲ್ಲಿ ಗೊಂದಲ ಹಾಕಲಿಕ್ಕೆ ನಮ್ಗೆ ಗೊಂದಲಿಗರು ಅಂತಾರೆ ಸರ್.